ಗೆಳೆಯರೆ, ಇವತ್ತು ನಾವು ನಮ್ಮ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ನ ಒಂದು ಏನು ಪಾಸ್ವರ್ಡ್ ಇರುತ್ತೆ ಅದನ್ನು ಮರ್ತೋಗಿದ್ವಿ ಅಂದರೆ ಅದನ್ನು ಯಾವ ರೀತಿ ಚೇಂಜ್ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಅಂದರೆ ಆಲ್ರೆಡಿ ನಮ್ಮ ಫೋನಲ್ಲಿ ಇನ್ಸ್ಟಾಗ್ರಾಮ್ ಅಕೌಂಟ್ ರನ್ನಿಂಗ್ ಇದೆ, ರನ್ನಿಂಗ್ ಇರ ಇರುವಾಗಲೇ ನಮ್ಮ ಪಾಸ್ವರ್ಡ್ನ ಚೇಂಜ್ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ತೀನಿ. ನಿಮ್ಮ ಒಂದು ಅಕೌಂಟ್ ಈಗ ಸದ್ಯಕ್ಕೆ ನೀವು ಲಾಗಿನ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ಅಂದರೆ ಈ ಒಂದು ಟ್ರಿಕ್ ಅನ್ನೋದು ವರ್ಕ್ ಆಗೋದಿಲ್ಲ. ಯಾಕೆಂದರೆ ಆಲ್ರೆಡಿ ಲಾಗಿನ್ ಇರುವಂಥ ಅಕೌಂಟ್ನ ಒಂದು ಪಾಸ್ವರ್ಡನ್ನು ಯಾವ ರೀತಿ ಚೇಂಜ್ ಮಾಡೋದು ಅನ್ನೋದನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನನ್ನ ಒಂದು ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಆಲ್ರೆಡಿ ಲಾಗಿನ್ ಇದೆ. ಇದರ ಪಾಸ್ವರ್ಡ್ ಅನ್ನೋದು ನಾನು ಮರ್ತೋಗಿದ್ದೀನಿ. ಇಲ್ಲಿ ಕೆಳಗಡೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಅಕೌಂಟ್ ಸೆಂಟರ್ ಅಂತ ಮೇಲ್ಗಡೆ ಆಪ್ಷನ್ ಇದೆ ನೋಡಿ, ಆ ಒಂದು ಅಕೌಂಟ್ ಸೆಂಟರ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಬಂದು ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಚೇಂಜ್ ಪಾಸ್ವರ್ಡ್ ಅಂತ ಒಂದು ಆಪ್ಷನ್ ಕೊಟ್ಟಿರ್ತಾರೆ, ಅಲ್ಲಿ ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ಳಿ. ಆಲ್ರೆಡಿ ಇಲ್ಲಿ ಲಾಗಿನ್ ಇದೆ ಸ್ನೇಹಿತರೆ, ಲಾಗಿನ್ ಇದ್ದಾಗಲೂ ಕೂಡ ನೀವು ಪಾಸ್ವರ್ಡನ್ನು ಚೇಂಜ್ ಮಾಡ್ಕೋಬಹುದು. ಇಲ್ಲಿ ಯಾವ ಪ್ರೊಫೈಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮೂರು ಇದೆ, ಮೂರಲ್ಲಿ ಯಾವ ಒಂದು ಅಕೌಂಟನ್ನು ನೀವು ಪಾಸ್ವರ್ಡ್ ಚೇಂಜ್ ಮಾಡ್ತಾ ಇದ್ದೀರಾ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕರೆಂಟ್ ಪಾಸ್ವರ್ಡನ್ನು ಹಾಕಿ, ಹಳೆ ಪಾಸ್ವರ್ಡ್ ನೆನಪಿದ್ರೆ ಹಾಕಿ. ಹಾಕಿಬಿಟ್ಟು ಇಲ್ಲಿ ನ್ಯೂ ಪಾಸ್ವರ್ಡ್ ಅಂತ ಇದೆ, ಇಲ್ಲಿ ನೆನಪಿಲ್ಲ ಅಂದರೆ ಫಾರ್ಗೆಟ್ your password ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಓಲ್ಡ್ ಪಾಸ್ವರ್ಡ್ ಮತ್ತು ನ್ಯೂ ಪಾಸ್ವರ್ಡನ್ನು ಹಾಕಿ ನೀವು ಚೇಂಜ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡ್ಕೋಬಹುದು. ಇಲ್ಲಿ ಸದ್ಯಕ್ಕೆ ನಾನು ಫಾರ್ಗೆಟ್ your password ಅಂತ ಕ್ಲಿಕ್ ಮಾಡ್ತೀನಿ. ಮಾಡಿದ ನಂತರದಲ್ಲಿ ಇಮೇಲ್ I ಡಿಗೆ ಒಂದು ಪಾಸ್ವರ್ಡ್ ರೀಸೆಟ್ ಮಾಡುವಂಥ ಒಂದು ಲಿಂಕ್ ಸೆಂಡ್ ಆಗುತ್ತೆ, ಬರುತ್ತೆ, ರಿಸೀವ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ನಮ್ಮ ಒಂದು ರಿಜಿಸ್ಟರ್ ಇರುವಂಥ ಇಮೇಲ್ I ಡಿಗೆ ಒಂದು ಲಿಂಕನ್ನು ಕಳಿಸ್ತಾರೆ, ಅದನ್ನು ಕ್ಲಿಕ್ ಮಾಡಿಬಿಟ್ಟು ಓಪನ್ ಮಾಡ್ಕೊಳ್ಳಿ. ಅಥವಾ ನಿಮ್ಮ ಇಮೇಲ್ I ಡಿಯ ಇನ್ಬಾಕ್ಸ್ನ ಓಪನ್ ಮಾಡಿದ ನಂತರದಲ್ಲಿ ಈ ರೀತಿ ಒಂದು ಮೇಲ್ ಬಂದಿರುತ್ತೆ, ರೀಸೆಟ್ your password ಅಂತ. ಇಲ್ಲಿ ಕೆಳಗಡೆ ರೀಸೆಟ್ ಪಾಸ್ವರ್ಡ್ ಅನ್ನುವಂಥ ಬ್ಲೂ ಕಲರಲ್ಲಿ ಬಟನ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಮಾಡಿದ ನಂತರದಲ್ಲಿ ನಿಮ್ಮ ಒಂದು ಪಾಸ್ವರ್ಡ್ ಅನ್ನೋದು ಹೊಸ ಪಾಸ್ವರ್ಡ್ನ ಕ್ರಿಯೇಟ್ ಮಾಡೋದಕ್ಕೆ ಹೇಳುತ್ತೆ. ಇಲ್ಲಿ ಎರಡು ಬಾಕ್ಸಲ್ಲಿ ನಿಮ್ಮ ಒಂದು ಹೊಸ ಪಾಸ್ವರ್ಡ್ನ ಹಾಕಿ, ಸ್ಟ್ರಾಂಗ್ ಆದಂಥ ಪಾಸ್ವರ್ಡ್ ಎಂಟರಿಂದ ಹತ್ತು ಅಂಕೆಗಳ ಒಂದು ಪಾಸ್ವರ್ಡನ್ನು ನಿಮ್ಮ ಹೆಸರು, ಸಿಂಬಾಲ್ಸು ಎಲ್ಲವನ್ನು ಸೇರಿಸಿ, ಹೆಸರು ಅಂದರೆ ಹೆಸರಲ್ಲ, ಲೆಟರ್ಸ್, ಸಿಂಬಾಲ್ಸ್ ಎಲ್ಲವನ್ನು ಸೇರಿಸಿ ಒಂದು ಪಾಸ್ವರ್ಡನ್ನು ರೆಡಿ ಮಾಡಿ. ಎರಡು ಕಡೆ ಅದೇ ಪಾಸ್ವರ್ಡನ್ನು ಹಾಕಿದ ನಂತರದಲ್ಲಿ ಮೇಲ್ಗಡೆ ಡನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣದಲ್ಲಿ ನಮ್ಮ ಒಂದು ಪಾಸ್ವರ್ಡ್ ಅನ್ನೋದು ಸಕ್ಸಸ್ಫುಲ್ ಆಗಿ ರೀಸೆಟ್ ಆಗುತ್ತೆ. ರೀಸೆಟ್ ಆದ ತಕ್ಷಣದಲ್ಲಿ ನಮ್ಮ ಅಕೌಂಟ್ ಅನ್ನೋದು ಲಾಗೌಟ್ ಆಗುತ್ತೆ. ಮರಳಿ ನಾವು ಮತ್ತೊಂದು ಬಾರಿ ಪಾಸ್ವರ್ಡನ್ನು ಹಾಕಿ ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನಾವು ನಮ್ಮ ಒಂದು ಇನ್ಸ್ಟಾಗ್ರಾಮ್ನ ಪಾಸ್ವರ್ಡನ್ನು ಲಾಗಿನ್ ಇರೋಕ್ಕಾಗಲೇ ನಾವು ಪಾಸ್ವರ್ಡನ್ನು ಚೇಂಜ್ ಮಾಡ್ಕೋಬೋದು.